Hello guys, welcome back to my channel. ಇವತ್ತು ನೋಡ್ರಿ, ನಾವು ಶಿರ್ಸಿಗೆ ಹೊಂಟಿವು. ಅಲ್ಲೇ ಒಬ್ಬರ ಮದ್ವೆ ಐತಿ, ಅಲ್ಲಿ ಹೊಂಟಿವಿ ನೋಡ್ರಿ. ಈಗ ಮಹೇಶನ್ ಪಿಕಪ್ ಮಾಡಿವ್ರಿ ಅವ್ರ ಮನೆ ಕಡೆಯಿಂದ. ಈಗ ನಾವು ಭರ್ತೇಶನ್ ಪಿಕಪ್ ಮಾಡೋರ್ದೇವ್ ನೋಡ್ರಿ. ನಾನು ನೋಡ್ರಿ ಇಲ್ಲಿ ಭರ್ತೇಶನ್ ತಗೊಂಡಿವಿ ನೋಡ್ರಿ ಕಾರ್ನಾಗ. ಗೈಸ್, ಈಗ ನಾವು ಇಲ್ಲೇ ಬೆಳಗಾವ್ನಾಗ ಶಬರಿ ಅಂತಂದು ಫೇಮಸ್ ಹೋಟೆಲ್ ಐತ್ರಿ, ಅಲ್ಲೇ ನಾವು ನಿಂತೀವಿ ನೋಡ್ರಿ ನಾಷ್ಟಾ ಮಾಡಾಕ.
Good morning friends, I am having today idli in Shabri Hotel near Ramdev. So it's very soft and very tasty. You can come and enjoy your idli, dosa. Everything is under best quality.
ಭರ್ತೇಶನ ಏನ್ ತಗೊಂಡನು?
ನಾ ಇಡ್ಲಿ ಈಗ ಟೇಸ್ಟ್ ಮಾಡಿನಿ, ನನಗ್ರೆ ಬೆಸ್ಟ್ ಅನಿಸ್ತು ಇಡ್ಲಿ. ಸಾಫ್ಟ್ ಐತಿ ಎಕ್ದಮ್.
ಗೈಸ್ ನೋಡ್ರಿ, ನಮ್ ದೋಸಾ ಬಂದೈತ್ ನೋಡ್ರಿ. ಗೈಸ್, ಟೇಸ್ಟ್ ಅಂತೂ ಮಸ್ತ್ ಐತ್ರಿ. ನೀವು ಬಂದು ಟ್ರೈ ಮಾಡ್ರಿ. ಶಬರಿ ಒಳಗೆ ಮಸ್ತ್ ಕೊಡ್ತಾರ್ರಿ. ರಾಮದೇವ್ ಕಡೆ ಐತ್ರಿ, ಬಂದ್ ಟೇಸ್ಟ್ ಮಾಡ್ರಿ, ಮಸ್ತ್ ಅನಸ್ತೈತ್ರಿ.
ದೋಸಾದ ಬಂದ್ ಟೇಸ್ಟ್ ಮಾಡಿ ಒನ್ ಟೈಮ್ ಮಾರ್ನಿಂಗ್ ಟೈಮ್.
ನಾವೀಗ ಬೆಳಗಾಂನಿಂದ ಟುವರ್ಡ್ಸ್ ಶಿರಸಿ ಹೋಗ್ತಾ ಇದೀವಿ. ಅರೌಂಡ್ 200 ಕಿಲೋಮೀಟರ್ಸ್. ಅದರಲ್ಲಿ 100 ಕಿಲೋಮೀಟರ್ ಕವರ್ ಮಾಡಿದ್ದೀವಿ. ಈಗ ನಾವು ಕಲಘಟಗಿಯಿಂದ ಯಲ್ಲಾಪುರ ರೋಡ್ ಮೇಲೆ ಇದ್ದೀವಿ. ಇದು ಮೇನ್ ಏನು ಕಾರವಾರ ರೋಡ್ ಇದು. ಅಂಕೋಲ ಹೋಗಿ ಕಾರವಾರ ಹೋಗುತ್ತೆ, ಅಲ್ಲೇ ಅಂಕೋಲ ಹೋಗಿ ಮಂಗಳೂರು ಹೋಗುತ್ತೆ. ಈ ಎಲ್ಲ ಮೇನ್ ಹೆವಿ ಗೂಡ್ಸ್ ವೆಹಿಕಲ್ ಎಲ್ಲ ಬರೋದೆಲ್ಲ ಇದೇ ರೋಡ್ ಮೇಲೆ. ರೋಡ್ ಮಾತ್ರ ವೆರಿ ನ್ಯಾರೋ ಇದೆ. ಹೈಯೆಸ್ಟ್ ಆಕ್ಸಿಡೆಂಟ್ ಆಗ್ತಾವೆ ಈ ರೋಡ್ ಮೇಲೆ. ಸೊ ಕೇರ್ಫುಲ್ಲಾಗಿ ಡ್ರೈವ್ ಮಾಡಿರಿ. ಆರಾಮಾಗಿ ಆರಾಮ್ ಬರ್ರಿ. ಗಾಡಿಗಳು ಹೆವಿ ಇರ್ತಾವ. ನಿಮ್ಮ ಗಾಡಿ ತೊಗೊಂಡು ಭಾಳ ಕೇರ್ಫುಲ್ಲಾಗಿ, ಯಾಕಂದ್ರೆ ಪ್ರಾಣಿಗಳು ಬರ್ತದೆ. ಇದು ಫಾರೆಸ್ಟ್ ಇರೋದ್ರಿಂದ ಪ್ರಾಣಿಗಳು ಆ ಕಡೆ ಈ ಕಡೆ ಓಡಾಡ್ತಿರ್ತಾವೆ, ಮಂಕೀಸ್ ಇರ್ತಾವೆ ರೋಡ್ ಮೇಲೆ. ಸೊ ಆ ಕಡೆ ಈ ಕಡೆ ಕ್ರಾಸ್ ಆಗ್ತಿರ್ತಾವೆ. ಸ್ವಲ್ಪ ಹುಷಾರಾಗಿ ಡ್ರೈವ್ ಮಾಡಿರಿ. ಮತ್ತು ನೈಟ್ ಹೊತ್ತು ಸ್ವಲ್ಪ ಕೇರ್ಫುಲ್ಲಾಗಿ ಡ್ರೈವ್ ಮಾಡಿ, ಯಾಕಂದ್ರೆ ನೋಡಿ, ನಾವು ಈಗ ಜಸ್ಟ್ ಸಿರ್ಸಿ ರೀಚ್ ಆಗಿದ್ದೀವಿ. ಮೊದಲು ಪಂಚವಟಿ ಅಂತಿತ್ತು, ಈಗ ಆದ್ಯ ಅಂತೇಳಿ ಮಾಡಿದ್ದಾರೆ. ಅಲ್ಲಿ ಪಂಚವಟಿ ಬಾಜುಕಿದೆ ಹೋಟೆಲ್. ಅದಲ್ಲದೆ ಮತ್ತೆ ಈಗ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಮೊದಲು ನಾವು ಸಾಯಂಕಾಲ ಚಹಾ ಕುಡಿಯೋಕೆ ಬರ್ತೀವಿ, ಚಹಾ ಚೆನ್ನಾಗಿ ಸಿಗ್ತಿದ್ದಿಲ್ಲಿ. ಈ ಸಿರ್ಸಿಗೆ ವರ್ಕ್ ಮಾಡ್ತಾ ಇರುವಾಗ ಇಲ್ಲಿ ಚಹಾ ಚೆನ್ನಾಗಿ ಸಿಗ್ತಿದ್ರೆ ನಾನು ಮತ್ತೊಬ್ರು ಬರ್ತಿದ್ವಿ. ಬೆಸ್ಟ್ ಪ್ಲೇಸ್ ಇದೆ, ಬಂದು ವಿಸಿಟ್ ಮಾಡಿ.
ಈಗ ಮೈಂಡ್ ಫ್ರೆಶ್ ಆಗ್ಲಂತ ನಾವು ಚಾ ಕುಡಿಯಾಕ ಬಂದೇವಿ. ಇದು ಹೊಸ ರೆಸ್ಟೋರೆಂಟ್ ಐತಿ ಆದ್ಯ ಅಂತ. ಅದಕ್ಕೆ ಇಲ್ಲಿ ಶಿರಸಿ ಎಂಟ್ರೆನ್ಸ್ಗೆ ಐತಿ. ಟ್ರೈ ಮಾಡಕ್ಕೆ ಬಂದಿದ್ದೇವೆ ಹೆಂಗೈತೆ ಅಂತ. ನಾವೇ ಫಸ್ಟ್ ಟೈಮ್ ನೋಡ್ರಿ.
ನಾ ಇವತ್ತಿಗೆ ಫಸ್ಟ್ ಟೈಮ್ ಬಂದೇನಿ ಈ ಗುಡಿಗೆ ರೀ. ನೋಡಾಕಂತಿ ಪ್ಲೇಸ್ ಮಸ್ತ್ ಐತಿ. ಶಿರಸಿ ಮಾರಿಕಾಂಬ ಗುಡಿ ಅಂತ ಟೆಂಪಲ್ ಹೆಸರ. ಚಲೋ ಐತಿ ಪ್ಲೇಸ್ ನೋಡಾಕ. ಚಂದ ಮಾಡಿದಾರ. ದೇವಿ ದರ್ಶನನು ಆಯ್ತು.
ಗೈಸ್, ನಮ್ಮ ಪಪ್ಪ ಇಲ್ಲಿ ಶಿರಸಿ ಒಳಗೆ 5 ಇಯರ್ಸ್ ವರ್ಕ್ ಮಾಡ್ಯಾರ. ಈಗ ನಾವಂತ್ರು ನಾವು ಇಲ್ಲಿ ಬಂದೀವು. ಈಗ ಮಹೇಶ್ ಬಂದಿಲ್ಲಾಗಿದ್ದ. ಮಹೇಶ್ ಫಸ್ಟ್ ಟೈಮ. ಹೆಂಗಿತ್ತಪ್ಪ ನಿನ್ನ ಎಕ್ಸ್ಪೀರಿಯನ್ಸ್?
ಚಲೋ ಐತಿ. ಚಂದ ಐತಿ ನೋಡಾಕ ಪ್ಲೇಸ್ ಮಸ್ತ್ ಐತಿ.
ಗುಡಿ ಹೆಂಗ? ಈ ಗುಡಿ
ಆಮೇಲೆ ಗುಡಿ ಎಷ್ಟ್ ತಂಪೈತಿ ಆರಾಮ.
ಇವಂಗದು ಗುಡಿ ಚಲೋ.
ಹುರ್ ಹೇ ಹುರ್ರ್ ಹುರಿ ಹೊಡ್ಸ.
ಗೈಸ್, ಈಗ ಶಿರಸಿ ಮಾರಿಕಾಂಬ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ. ಈಗ ನೆಕ್ಸ್ಟ್ ಪಯಣ ನಮ್ಮದು ಯಾನಾ ಕೇವ್ಸ್. ಈಗ ಇಲ್ಲಿಂದ ಸುಮಾರು 45-50 ಕಿಲೋಮೀಟ್ರ್ ಇದೆ. ಈಗ ಹೋಗೋಣ, ಅಲ್ಲಿ ಹೋದ ಕೂಡ ಹೇಳ್ತೀವಿ.
ಈಗ ನಾವು ಊಟ ಮುಗಿಸ್ಕೊಂಡು ಶಿರ್ಸಿಯಿಂದ ಯಾನ ಕಡೆ ಟುವರ್ಡ್ಸ್ ಯಾನ ಕಡೆ ಪ್ರಯಾಣ ಮಾಡ್ತಿದ್ವಿ. ಶಿರ್ಸಿಯಿಂದ ವಾಯ ಹೆಗಡೆ ಕಟ್ಟಾಯಿಂದ ರೋಡ್ ಚೆನ್ನಾಗಿದೆ. ಅರೌಂಡ್ 36 ಕಿಲೋಮೀಟರ್ ಇದೆ ಶಿರ್ಸಿಯಿಂದ. ಒಳ್ಳೆ ಹಿಸ್ಟಾರಿಕಲ್ ಪ್ಲೇಸ್ ಅದು. ಯಾನ ಕೇವ್ಸ್ ಅಂತ ಹೇಳಿ ಬರ್ತಾವೆ. ಯಾನ ಕೇವ್ಸ್ 36 ಕಿಲೋಮೀಟರ್ ಆಗುತ್ತೆ. ಇದು ಇಂಟೀರಿಯರ್ ರೋಡ್ ಇದೆ. ಮತ್ತೊಂದು ರೋಡ್ ಇದೆ, ಅದು ವಾಯ ಕುಮಟಾ ಮೇಲಿಂದ ಬರುತ್ತೆ, ಅದು 60 ಕಿಲೋಮೀಟರ್ ಆಗುತ್ತೆ. ಇದು ಶಾರ್ಟ್ಕಟ್ ಶಿರ್ಸಿಯಿಂದ 36 ಕಿಲೋಮೀಟರ್ ಇದೆ. ಇಲ್ಲಿಂದ ನೀವು ಹೋಗ್ಬೋದು, ಚೆನ್ನಾಗಿದೆ ರೋಡ್.
ಯಾನಾ ಕೇವ್ಸ್ಗ ಈಗ ಟ್ರೆಕ್ಕಿಂಗ್ ಐತಿ 1 ಕಿಲೋಮೀಟ್ರ. ಈಗ ನಾವು ಹೊಂಟೇವು 1 ಕಿಲೋಮೀಟ್ರ್.
ಓಕೆ.
ಬರ್ರಿ. ಮಾತಾಡ್ರಲ್ಲ ಎಲ್ಲರೂ.
Mahesh, first experience?
First experience ನೋಡ್ರಿ ನಂದ ಯಾನಾ ಕೇವ್ಸ್ಗ. ಫುಲ್ ಅಡ್ವೆಂಚರ್ ಐತಿ.
ಬ್ಯಾಗ್ ಬ್ಯಾಗ್ ಹಾಕ್ಬೇಕಲ್ಲಿ, ಬ್ಯಾಗ್ ಐತಿ, ಬ್ಯಾಗ್ ಹಾಕು.
ಬರ್ರಿ ನೋಡಕ್ರಿ ಅಡ್ವೆಂಚರ್ ಹೆಂಗ್ ಹೆಂಗ್ ಐತಿ ಅಂತ ಈಗ.
ನೋಡತ್ತಾ ಇದ್ದೀರಿ ಗೈಸ್.
ಯಾನ ಕೇವ್ಸ್ ತಲುಪಿದೀವಿ. ನಾವೀಗ ಟ್ರೆಕ್ಕಿಂಗ್ ನಡೆಸ್ತಾ ಇದೀವಿ ನೋಡಿ, ವಿತ್ my stick. ಬನ್ನಿ, ತೋರಿಸ್ತೀನಿ ಹೆಂಗಿದೆ, ಬನ್ನಿ.
ಗೈಸ್, ಬಿಪ್ಟ್ಯಾ ಬಂದ್ರೆ ಬಡ ಬೇಕಲ್ಲ.
ಅಲ್ಲ, ಕಾಳಿಂಗ ಅದಾನಂತ ಇಲ್ಲಿ, ಕಾಳಿಂಗ.
ಟ್ರೆಕ್ಕಿಂಗ್ ಹೆಂಗೈತೆ ನೋಡ್ರಿ ಜರಾನ. ಭಾಳ ಜನ ಕೂಡಿ ಬರಬೇಕು ಚಂದ. ನಾವು 2020ಯಲ್ಲಿ ಬಂದಿದ್ವಿ. ಆಫ್ಟರ್ that
ಈಗ ಭಾಳ ಜನ ಕ್ರೌಡ್ ಆಗಿದೆ. ಅವಾಗ ಮಳೆಗಾಲ ಇತ್ತು, ಈಗ ಜನ ನೋಡಿದ್ರೆ ಜಾತ್ರೆ ಆಗಿದೆ. ನಾ ಊಟ ಮಾಡಿ ಆರಾಮ್ ಕುಂತೀನಿ ನೋಡು, ಹೋಗಿ ಬರ್ತೀರಿ ನೀವು.
Hi guys.
Hello.
Hi. ಮಯ್ಯ, ಜೀವನದಾಗ ಇಂಥವು ಎಲ್ಲಿ ಕಾಣ್ಬೇಕಲ್ಲ ಮೊಮ್ಮಗನ. ಇಂಡಿಯಾಗ ಒಂದ್ ಹಿಟ್ಟಿನ ಎಲ್ಲ ಸರಿಯಾಗಿತ್ತು ಮಗ.
ಮಂಗೆ ಏನೋ ಕಸ್ಕೊಂಡು ಹೋಗೈತೆ ನೋಡಿ ಮಮ್ಮಿ, ಯಾರ್ದೋ ಕೈ ಅಂತ ಮಂಗೆ ಕಸ್ಕೊಂಡು ಹೋಗೈತೆ ನೋಡಿ.
ಹೋಗಿ ಬರಪ್ಪ. ಇಷ್ಟು ಫೇಮಸ್ ಆಗ್ತದೆ ಗೊತ್ತಿರಲಿಲ್ಲ, ಈಗಿದು
ಟೂರಿಸ್ಟ್ ಪ್ಲೇಸ್ ಆಗೈತಿ ಇದು.
ಟೂರಿಸ್ಟ್ ಪ್ಲೇಸ್ ಆಗಿದೆ. ಹೊನ್ನಾವರ ಕಡೆಯಿಂದ, ಕುಮಟಾ ಕಡೆಯಿಂದ ಬರೋರು ಕೆಳಗೆ ಹಾದಿ ಇದೆ, ಅದು ಸ್ವಲ್ಪ ಲಾಂಗ್ ಆಗತ್ತೆ. ಈ ಕಡೆ ಸಿರ್ಸಿ ಈ ಕಡೆಯಿಂದ ಬರುವಾಗ ಅದು ಬೇರೆ ಆಗ್ತದೆ. ಬನ್ನಿ ನೋಡೋಣ. ಎಲ್ಲಾರು ಕರ್ಕೊಂಡ್ ಬಂದಿದ್ದೀವಿ. ನನ್ನ ಫ್ರೆಂಡ್ ಕರ್ಕೊಂಡ್.
ವಿಡಿಯೋ ಕಾಲ್. ఫ్లాష్ కట్టి కాదు తేనెటీగ.
ಏ.
ಎಲ್ಲ ಹಾಯ್ ಮಾಡಿ ಆ ವಿಡಿಯೋಗೆ.
ಯೂಟ್ಯೂಬ್ ಅಲ್ಲಿ ಬರುತ್ತೆ, ನೋಡ್ಕೊಂಬಿಡಿ.
ಹೌದು.
Hi hi guys, hi.
ಪಗಡ ಪಗಡ ಮೇಲೆ ಹತ್ತು ಹತ್ತು ಮೇಲೆ ಪಗಡ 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 ಮೇಲೆ ಹತ್ತು ಇನ್ನು ಹತ್ತು ಮೇಲೆ ಹತ್ತು.
ಇದ್ರೆ
ಅಣ್ಣ ಕೊಟ್ಟಂಗೆ.
ಜೋರಾಗಿ ಬ್ರೋ, ಜೋರಾಗಿ.
ಏ, ಬೇಗ ಸ್ಟಾರ್ಟ್ ಮಾಡಿ ನೀವು.
ಈ ಒನ್ ಡೇ ಟ್ರಿಪ್ ಇತ್ತು ಗೈಸ್. ಟ್ರಿಪ್ ಇವತ್ತು ಮುಗೀತು ನೋಡ್ರಿ. ಈಗ ಇಲ್ಲೇ ನಾವು ಊಟ ಮಾಡಿ ಇವತ್ತಿನ ಟ್ರಿಪ್ ಮುಗಿಸಿದ್ವಿ ನೋಡ್ರಿ. Thank you for watching, bye.